ನೋಡಿ, ಇಲ್ಲಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಂದ್ಬಿಟ್ಟು ಇಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ವಾಣಿಜ್ಯ ಸಂಕೀರ್ಣ ಏನಿದೆ, ಇಲ್ಲಿ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸುತ್ತಮುತ್ತ ಹಳ್ಳಿಯ ಜನಕ್ಕೆ ದಂತ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಸೊ ನೋಡಿ, ಇಲ್ಲೆಲ್ಲ ನಮ್ಮ ಸುತ್ತಮುತ್ತ ನಮ್ಮ ಕುಗ್ರಾಮದ ಜನತೆ ಎಲ್ಲ ಆಗಮಿಸಿ ಇಲ್ಲಿ ಟ್ರೀಟ್ಮೆಂಟನ್ನು ಪಡಿತಾ ಇದ್ದಾರೆ. ನಮಸ್ತೆ, ಏನ್ ಸಮಾಚಾರ? ಅಲ್ಲಿ ತೋರ್ಸ್ಕೊಳಕ್ ಬಂದ್ರಾ? ತೋರ್ಸ್ತಾರಾ? ಹೌದಾ? ಹಾಂ, ಸೂಪರ್. ಹಾಂ, ಪ್ರಾಜೆಕ್ಟ್ ಆಶಾ ಯೋಜನೆ ಅಂತ ಇದೆ, Integrated village development programme, MMS Hanur, Chamarajanagar district. Super, ತಗೊಳ್ಳಿ, ಬನ್ನಿ ತೋರ್ಸ್ಕೊಳ್ಳಿ. ಜನ ಇದ್ದಾರಾ? ಹಾಂ. ಓ, ಇಲ್ಲೆಲ್ಲ ಅವರೇ ಕಣಪ್ಪ. ಓಹೋ, ಓ, ನನ್ ಗೊತ್ತಾ? ನಾನು ನೋಡಿದೆಯಾ? ಹಾ, ಎಲ್ಲಿ ನೋಡಿದೆ? ನಾನು ದೊಡ್ಡನಾಗ ಬಂದಿದ್ದಲ್ಲ ಒಂದ್ಸಲ, ನಿಂದೆಲ್ಲ ವಿಡಿಯೋ ಮಾಡ್ದಲ್ಲ, ಅದೇ ಹೇಳು ನಾನು. ಹಾ, ಚೆನ್ನಾಗಿದೆಯಾ? Super super. ಹಾ ಹಾ ಬಾಪ, ಚೆನ್ನಾಗಿದೆ. ಏನು ಅಲ್ಲಿ ತೋರ್ಸಕ್ ಬಂದ? ಹಾ ಹಾ, ತೋರ್ಸಪ್ಪ, ಆಯ್ತು. ಹಾ, ತೋರ್ಸು. ಹಾ ಸಾಕು ಗುರುಗಳೇ.
ನಮಸ್ತೆ. ಓ ಬಂದ್ರ?
ವಾ, ಏನ್ ಗುರುಗಳೇ, ಹಾ, ನಮ್ ಮರ್ತೇ ಬಿಟ್ರಲ್ಲ ಸ್ವಾಮಿ ನೀವು.
ನಿಮ್ ಡ್ರೆಸ್ ಬೇರೆ ಐತಲ್ಲ.
ಹಾ ಹಾ, ಮತ್ತೆ ಏನ್ ಸಮಾಚಾರ?
ತೋರಿಸ್ರಾ?
ಹೂವ ಏನು ಇಡೀ ನಮ್ಮ ದೊಡ್ಡಣ್ಣವ್ರನ್ನೆಲ್ಲ ಕರ್ಕೊಂಡ್ಬಿಟ್ಟಿದ್ದಾರೆ ಇತ್ತಾಗ.
ಬರ್ತೀರಾ? ಇಡೀ ಊರವರೆಲ್ಲ ಬಂದ್ಬಿಟ್ಟಿದ್ದಾರೆ. ದೊಡ್ಡಣೆ ಅಂದ್ರೆ ಫೇಮಸ್ಸು, ಎಲ್ಲಿಗೆ ಬರಕ್
ಹೌದಾ? ಹಾ, ಏನೋ ಒಂದು ಒಳ್ಳೇದಲ್ಲಿ ಸ್ವಾಮಿ, ಒಳ್ಳೇದಲ್ಲಿ ನಿಮ್ ಕಡೆಯಿಂದ ಒಂದು ಒಳ್ಳೇದ್ ಮಾಡ್ತಾ ಇದಾರಲ್ಲ, ಸಾಕು.
ಇಲ್ಲಿ. ಇದು ಇಂಥದ್ದು ಯಾರು ಮಾಡಿದ್ರು, ಯಾರು
ನಮಸ್ತೆ ಅಮ್ಮ. ಹೌದು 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 ಹೌದು, ನೀವು
ದಾನಿಗಳು ಮಾಡಕ್ಕಾಗಲ್ಲ ಇದನ್ನೆಲ್ಲ. ಇವರು ಮನಸ್ಸಿಟ್ಟು ಮಾಡ್ತಾವ್ರೆ.
ಖಂಡಿತ. ಇದು ಹೆಂಗೆ ಇದು ಟ್ರೀಟ್ಮೆಂಟು? ಯಾರು ಯಾರು ಏನು ಸ್ವಲ್ಪ ಮಾಹಿತಿ ಇದೆಯಾ?
ಹಾ, ಮಾಹಿತಿ ಟೋಪಿ.
ಅವರಾ? ಹಾಂ, ಅವ್ರದ್ದು ಏನಾರು ಹೇಳ್ತೇನಪ್ಪ?
ಅವರಿಲ್ಲ, ಅವ್ರ ಬದಲು ಇವರೇ ತೀರ್ಥಕುಮಾರ್.
ಇವರಾ?
ಹಾ, ಇವರೇ ನಮ್ಮ ಬೌಂಡ್ರಿಗೆಲ್ಲ ಇನ್ಚಾರ್ಜ್ ಇವ್ರೆ.
ಹಾಂ, ಈ ಒಂಚೂರು ಏನಾರು ಹೇಳ್ಸು, ಹೇಳು ಸ್ವಲ್ಪ, ಎಕ್ಸ್ಪ್ಲೇನ್ ಮಾಡು ಅವ್ರಿಗೆ, ಎಕ್ಸ್ಪ್ಲೇನ್ ಮಾಡ ಮರೆಯಾ.
ಹಾ, ನಿಮ್ದು ಇದ್ರಲ್ಲಿ ನಡೀಲಿ.
ಹಾಂ, ಹೌದು.
ಹಾ,
ಸರ್ ನಮಸ್ತೆ, ಏನು ಸರ್ ಇದು ಕಾರ್ಯಕ್ರಮ?
ಸರ್, ಇದು ಡೆಂಟಲ್ ಕ್ಯಾಂಪು.
ಹಾಂ,
ಅವರು ನಮ್ಮ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್.
ಇವರಾ ಒಂದೇನಾದ್ರು ಮಾಹಿತಿ ಕೊಡ್ತಾರಾ ಸರ್? ಏನು ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಮಾಹಿತಿ.
ಇವ್ರ ನಂಬರ್ ಕೊಡಿ. ಕಾರ್ಯಕ್ರಮದ್ದು ನಾವು 8 ಹಳ್ಳಿಲಿ ಕೆಲಸ ಮಾಡ್ತೀವಿ.
8 ಹಳ್ಳಿಲಿ.
ಹಾಂ, ಆ 8 ಹಳ್ಳಿಲಿ ಯಾರಿಗೆ ಹಲ್ಲಿನ ಸಮಸ್ಯೆ ಇದೆ ಅವರಿಗೆ ಇಲ್ಲಿ ಕರೆದು ಕ್ಲೀನಿಂಗು ಮತ್ತು ಯಾವ್ದಾದ್ರು ಹಲ್ಲು ಕೀಳೋವಂಥದ್ದಿದ್ರೆ ಕೀಳ್ತಾರೆ.
ಹಾಂ, ಸೂಪರ್. ಹಾಂ ಹಾಂ,
ಇವಾಗ ನೆಕ್ಸ್ಟ್ ಏನಾದ್ರು ಅವ್ರಿಗೆ ತುಂಬ ಆಳವಾಗಿದೆ ಅದನ್ನು ತೆಗಿಬೇಕು ಅಂದರೆ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಎಲ್ಲಿಗೆ ರೆಫರ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ.
ಹೌದು ಹೌದು. ಹಾಂ, ಅದೆಲ್ಲ ಏನು ಸರ್ ಅಮೌಂಟ್ ಕೊಟ್ಟು ಮಾಡ್ಬೇಕಾ?
ಇಲ್ಲ ಇಲ್ಲ, ಇಲ್ಲಿ ಮಾಡ್ತಾ ಇರೋದೆಲ್ಲ ಫ್ರೀ ಇರುತ್ತೆ.
ಎಲ್ಲ ಫ್ರೀ? Free, super.
Next ಹೊರಗಡೆ ಕರ್ಕೊಂಡು ಹೋಗೋದಾದ್ರೂ ನಾವು ಯಾವ್ದಾದ್ರು ಒಂದು ಹಾಸ್ಪಿಟ್ಲ್ ಜೊತೆ ಮಾತಾಡಿ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡ್ತೀವಿ.
ಹೌದು, ಒಳ್ಳೇದು ಸರ್, ಒಳ್ಳೇದು, ತುಂಬ ಒಳ್ಳೇದು.
ಸದ್ಯದಲ್ಲಿ ನಾವು
ಈಗ 8 ಹಳ್ಳಿ ಅಂದರೆ ಎಷ್ಟು ಹಳ್ಳಿ ಇವಾಗ ಇದು ಮಾಡಿದ್ದೀರಾ ಸರ್?
8 ಹಳ್ಳಿಲಿ ನಮ್ಮ ಪ್ರಾಜೆಕ್ಟ್ ನಡೀತಾ ಇರೋದು.
8 ಹಳ್ಳಿ ನಡೀತಾ ಇದೆ.
ಹಾಂ,
ಅಂದರೆ ಈ ಥರ ಕ್ಯಾಂಪ್ಗಳು ಎಷ್ಟು ಕಡೆ ಇಟ್ಟಿದ್ದೀರಾ?
ಇದು ಒಂದೇ ಕಡೆ ಇಲ್ಲೇ ನಡೀತೆ. ಎಲ್ಲ ಹಳ್ಳಿಯಿಂದ ಜೀಪಲ್ಲಿ ಕರ್ಸ್ಕೋತೀವಿ.
ಒಂದು ಕಡೆ ಕರ್ಸ್ಕೊತಾ ಇದ್ದೀರಾ. ಸೂಪರ್ ಸರ್, ಸೂಪರ್. ಒಂದು ಒಳ್ಳೆ ಕಾರ್ಯಕ್ರಮ ಸರ್. ಯಾಕಂದ್ರೆ ಪಾಪ ನಮ್ಮ ಹಳ್ಳಿ ಜನ ನಿಮಗೆ ಗೊತ್ತು.
ಹೋದ್ ಸತಿ ಮಾರ್ಚಲ್ಲಿ ಇವ್ರಿಗೆಲ್ಲ ಹಳ್ಳಿಗೆ ಹೋಗಿ ಮಾಡಿದ್ವಿ.
ಹಳ್ಳಿಗೆ ಹೋಗಿದ್ರಾ? ಹಾಂ ಹಾಂ,
ಆಗ ಪ್ರತಿ ಹಳ್ಳಿಲೂ ಒಂದೊಂದು ದಿನ ಕ್ಯಾಂಪ್ ಮಾಡಿದ್ವಿ.
ಸೂಪರ್.
ಅವಾಗ ಯಾರ್ಯಾರಿಗೆ ಸಮಸ್ಯೆ ಇದೆ ಅಂತ ನೋಟ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ ಹಾಂ,
ಈ ಸತಿ ಅವ್ರಿಗೆಲ್ಲ ಕರೆಸಿ ಇಲ್ಲಿಗೆ ಒಂದು ಕಾಲೇಜವ್ರನ್ನ ಕರೆಸಿ ಮಿಷಿನರೀಸ್ ತರಿಸಿ ಮಾಡಿಸ್ತಾರೆ.
ಒಳ್ಳೇದು ಸರ್.
ಬನ್ನಿ ಅಲ್ಲಿ ಬನ್ನಿ ಒಳಗಡೆ.
ಸರ್ ಆಮೇಲೆ ಇನ್ನೊಂದು, ಬನ್ನಿ ಬನ್ನಿ.
ಎಕ್ವಿಪ್ಮೆಂಟ್ ಏನಿದೆ ಆ ಮಿಷಿನ್ಗಳು ಹಳ್ಳಿಲಿ ಎಲೆಕ್ಟ್ರಿಸಿಟಿ ಇಲ್ಲದೆ ಇರೋದ್ರಿಂದ ವರ್ಕ್ ಆಗಲ್ಲ.
ಹಾಂ, ಓ ಅದಕ್ಕೋಸ್ಕರ. ಹಾಂ ಹಾಂ, ಇಲ್ಲಾಂದ್ರೆ ಹಳ್ಳಿಗೆ ಹೋಗ್ತಿದ್ರಿ. ಓ ಸೂಪರ್ ಸರ್, ಸೂಪರ್. ಹಾಂ ಹಾಂ ಹಾಂ, ಇಲ್ಲೆಲ್ಲ ಪ್ರೆಸೆಂಟ್ ಟ್ರೀಟ್ಮೆಂಟ್ ನಡೀತೈತೆ. ಓ super sir, nice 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 sir. ಇದು ನಿಮ್ಮ ಸಂಸ್ಥೆ ಏನು ಇದು ಹೆಸರು?
ಸ್ವಾಮಿ ವಿವೇಕಾನಂದ ಯೂತ್.
ಹಾಂ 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 ಹಾಂ. ಇದು ಮಾಡ್ಬೇಕಂತಕ್ಕಂಥ ಉದ್ದೇಶ ಏನು ಸರ್?
ನಾವು 8 ಹಳ್ಳಿಲಿ 5 ವರ್ಷದ ಒಂದು ಪ್ರಾಜೆಕ್ಟ್ ತೊಗೊಂಡಿದ್ದೀವಿ, ಪ್ರಾಜೆಕ್ಟ್ ಆಶಾ ಅಂತ.
ಓ ಒಳ್ಳೇದು. ಹಾಂ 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 ಹಾಂ
ದೊಡ್ಡಾನೆ, ತೋಕ್ರೆ, ಕೊಪ್ಪೆದೊರೆ, ಇಲ್ಲಿ ಇಂಡಿಗ್ನಾಥ, ತುಳಸಿಕೆರೆ, ಮಂದಾರೆ ಮತ್ತು ವಡಕೆರೆ
ಹಾಂ, ಮಂದಾರೆ. ಹಾಂ ಹಾಂ, ಇದು ಮೆದ್ಗಾನೆ?
ಅದೆಲ್ಲ ತೊಗೊಂಡಿಲ್ಲ ಇನ್ನು. ಈಗ ಸದ್ಯದಲ್ಲಿ 8 ಹಳ್ಳಿಲಿ ಕೆಲಸ ಶುರು ಮಾಡಿದ್ದೀವಿ.
ಹೌದಾ, ಸೂಪರ್. ಹಾಂ,
ಈಗ ಜನವರಿಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲಿ ಆರೋಗ್ಯ, ಶಿಕ್ಷಣ ಮತ್ತು ನೀರು ನೈರ್ಮಲ್ಯ ಮತ್ತು ಲೈವ್ಲಿಹುಡ್, ಅವ್ರಿಗೆ ಉದ್ಯೋಗ ಅವಕಾಶ ಸೃಷ್ಟಿ ಮಾಡೋದು, ಈ 4 ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಒಳ್ಳೇದು ಸರ್, ಒಳ್ಳೇದು. ಹಾಂ, ಓ ಹೋ ಹೋ, ಅದ್ಭುತ ಸರ್, ಅದ್ಭುತ. ಈಗ ಪ್ರೆಸೆಂಟ್ ಟ್ರೀಟ್ಮೆಂಟ್ ನಡೀತಾ ಐತೆ.
ಟ್ರೀಟ್ಮೆಂಟ್ ನಡೀತಾ ಇದೆ.
Okay, thank you sir, thank you. ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ. ನಮ್ಮ ಸುತ್ತಮುತ್ತ 8 ಹಳ್ಳಿಯ ಜನತೆ ಏನೋ ಅವ್ರಿಗಿರ್ತಕ್ಕಂಥ ಒಂದು ಹಲ್ಲಿನ ಸಮಸ್ಯೆಯನ್ನು ನೀಗಿಸಿಕೊಳ್ಳಲು ಸೊ ಇಲ್ಲಿಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ವಾಣಿಜ್ಯ ಸಂಕೀರ್ಣ ಸೊ ಇಲ್ಲಿಗೆ ಆಗಮಿಸಿ ಈಗಾಗಲೇ ಚಿಕಿತ್ಸೆಯನ್ನು ಪಡೀತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಯನ್ನು ತಾವು ಪಡೆಯುತ್ತಿದ್ದೀರಾ. ಸೊ ಇಂತಹ ಕಾರ್ಯಕ್ರಮಗಳು ನಿಜಕ್ಕೂ ನಮ್ಮ ಸುತ್ತಮುತ್ತ ಹಳ್ಳಿಯ ಜನತೆಗೆ ತುಂಬ ಅತ್ಯವಶ್ಯಕ ಅಂತ ಹೇಳ್ತಾ, ಸೊ ಈ ಒಂದು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಏನು ಈ ಒಂದು ಸಂಸ್ಥೆಗೆ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರ ಈ ಒಂದು ಸುತ್ತಮುತ್ತಲಿನ ಜನತೆಯ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸೋಣ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ತಾವು ಸಹ ನೋಡಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ನೀಡುವುದರ ಕಡೆ ಗಮನವನ್ನು ಹರಿಸಿ ಅಂತ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯೂ ಸಹ ಈ ತರಹ ಏನಾದ್ರು ಒಂದು ಯೋಜನೆ, ವಿನೂತನವಾದ ಯೋಜನೆಯನ್ನು ತಂದರೆ ನಮ್ಮ ಕಾರ್ಯದರ್ಶಿಗಳಾದಂತಹ ಎ ರಘು ಸರ್ ಅವರು ಸಹ ಸಹಕಾರಗಳನ್ನು ನೀಡ್ತಾರೆ. ಸೊ ಈಗ ಲಾಸ್ಟ್ ಟೈಮು ನಮಗೆ ಏನೋ ಒಂದು ಕ್ಲಿನಿಕ್ ವ್ಯವಸ್ಥೆ ಕೊಡ್ತೀವಿ ಅಂದ್ಬಿಟ್ಟು ಒಬ್ಬರು ಫೋನ್ ಮಾಡಿದರು. ಸೊ ನೋಡೋಣ, ಸಾಧ್ಯವಾದರೆ ಅವರೇನಾದರೂ ಮತ್ತು ನಮಗೆ ದೂರವಾಣಿ ಕರೆ ಸಂಪರ್ಕಕ್ಕೆ ಸಿಕ್ಕರೆ ಅವ್ರ ಮೂಲಕ ಒಂದಷ್ಟು ನಮ್ಮ ಹಳ್ಳಿಯ ಜನತೆಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ನೀಡೋಣ ಅಂತ ಹೇಳ್ತಾ, ಈ ಒಂದು ವಿವೇಕಾನಂದ ಯೂತ್ ಮೂವ್ಮೆಂಟ್ ಈ ಒಂದು ಸಂಸ್ಥೆಗೆ ದಯವಿಟ್ಟು ಪ್ರತಿಯೊಬ್ಬರು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಒಂದು ಕಮೆಂಟ್ ಮಾಡಿ, ಒಂದು ಶೇರ್ ಮಾಡಿ, ನಮ್ಮ ಪುಣ್ಯಕ್ಷೇತ್ರದ ಏಳಿಗೆಗಾಗಿ ತಮ್ಮ ಒಂದು ಸಹಕಾರ ಬೆಂಬಲವನ್ನು ನೀಡಿ ಅಂತ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಈ ಚಿಕಿತ್ಸೆಗೆ ಬೇಕಾದಂತಹ ಎಲ್ಲ ಎಕ್ವಿಪ್ಮೆಂಟ್ಗಳನ್ನು ಇಲ್ಲಿ ತಂದಿಡಲಾಗಿದೆ. ತಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಧನ್ಯವಾದಗಳು.